ತಮ್ಮ ರಾಜಕೀಯ ಜೀವನದಲ್ಲಿ ತಮ್ಮ ಕುಟುಂಬಸ್ಥರನ್ನು ರಾಜಕೀಯದೊಳಕ್ಕೆ ಬಿಟ್ಟುಕೊಡಲದ ಸಿದ್ದರಾಮಯ್ಯನವರಿಗೆ ಈಗ ಮೂಡ ಹಗರಣ ಒಂದು ರೀತಿ ಬಿಸಿ ತುಪ್ಪವಾಗಿ ಪರಿಣಮಿಸಿಬಿಟ್ಟಿದೆ. ಸಿದ್ದರಾಮಯ್ಯನವರ ವಿರೋಧಿಗಳಿಗೆ ಸಿದ್ದು ವಿರುದ್ಧ ಯಾವುದಾದ್ರೂ ಒಂದು ಭ್ರಷ್ಟಾಚಾರದ ಆರೋಪ ಮಾಡಬೇಕು, ಅವರ ಕುಟುಂಬದ ವಿರುದ್ಧ ಭ್ರಷ್ಟಾಚಾರದ ಆರೋಪ ಮಾಡಬೇಕು ಅಂತ ಕಾಯ್ತಿದ್ರು ಅಂತ ಕಾಣುತ್ತೆ. ಹೀಗಾಗಿ ಅವರಿಗೆ ಮೂಡ ವಿಚಾರ ಅಸ್ತ್ರವಾಗಿ ಸಿಕ್ಬಿಟ್ಟಿದೆ. ಸಿದ್ದರಾಮಯ್ಯನವರಿಗೆ ಮುಖಭಂಗ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಅವರ ವಿರೋಧಿಗಳು ಸಿದ್ದು ವಿರುದ್ಧ ಈಗ ಮೂಡ ಅಸ್ತ್ರವನ್ನು ಪ್ರಯೋಗ ಮಾಡ್ತಾ ಇದ್ದಾರೆ. ಅಲ್ಲಿ ಅವರ ಪತ್ನಿಯ ಪಾತ್ರ ಏನೇನೂ ಇಲ್ಲ, ಅವರ ಜಮೀನಿಗೆ ಬದಲಾಗಿ ಬೇರೆ ಕಡೆ ಜಮೀನು ಕೊಟ್ಟಿದ್ದಾರೆ. ಅದರಲ್ಲಿ ಸಿದ್ದರಾಮಯ್ಯನವ್ರ ಪಾತ್ರ ಏನಿದೆ, ಸಿದ್ದರಾಮಯ್ಯನವ್ರ ಸರ್ಕಾರದ ಪಾತ್ರ ಎಲ್ಲಿದೆ? ಬಿ ಜೆ ಪಿ ಸರ್ಕಾರದ ಅವಧಿನಲ್ಲಿ ಅವರಿಗೆ ಸೈಟ್ ಅಲಾಟ್ ಆಗಿರೋದು. ಇದರಲ್ಲಿ ಸಿದ್ದರಾಮಯ್ಯನವರು ವಿಚಾರ ಎಲ್ಲಿ ಬಂತು ಅಂತೇಳಿ ಸಾರ್ವಜನಿಕ ವಲಯದಲ್ಲಿ ಈಗ ಚರ್ಚೆ ಶುರುವಾಗಿರೋದು. ಯಾಕಂದರೆ ಸಿದ್ದರಾಮಯ್ಯನವರ ರಾಜಕೀಯ ಜೀವನವನ್ನು ಕರ್ನಾಟಕದ ಜನ ಕೂಡ ನೋಡ್ತಾ ಇದ್ದಾರೆ. ಅವರ ಸಹೋದರರು ಇವತ್ತಿಗೂ ಕೂಡ ಹಳ್ಳಿನಲ್ಲಿ ಹೊಲ ಉಳುಮೆ ಮಾಡಿಕೊಂಡು ಅವರ ಪಾಡಿಗೆ ಅವರು ಸರಳ ಜೀವನವನ್ನು ನಡೆಸ್ತಾ ಇದ್ದಾರೆ. ಮತ್ತು ಅವರ ಕುಟುಂಬಸ್ಥರ ಪೈಕಿ ಯಾರು ಕೂಡ ಉನ್ನತ ಸ್ಥಾನದಲ್ಲಿಲ್ಲ ರಾಜಕೀಯದಲ್ಲಿ, ಮತ್ತು ಯಾವುದೇ ಒಂದು ದೊಡ್ಡ ಬಿಸ್ನೆಸ್ ಮಾಡ್ತಾ ಇಲ್ಲ. ಇದೆಲ್ಲವೂ ಕೂಡ ಜನರ ಮುಂದೆ ಇದೆ. ಹೀಗಾಗಿ ಸಿದ್ದರಾಮಯ್ಯನವ್ರ ವಿರುದ್ಧ ಕೇಳಿ ಬರ್ತಾ ಇರೋ ಈ ಆರೋಪದ ಬಗ್ಗೆ ಜನ ಕೂಡ ಅಷ್ಟಾಗಿ ತಲೆ ಕೆಡಿಸ್ಕೊತಾ ಇಲ್ಲ. ಸಿದ್ದರಾಮಯ್ಯನವ್ರಿಗೆ ಇಷ್ಟಪಡದೇ ಇರೋ ಜನ ಸ್ವಲ್ಪ ಸಿದ್ದರಾಮಯ್ಯನವ್ರನ್ನ ಟೀಕೆ ಮಾಡ್ತಾ ಇರಬಹುದು. ಆದರೆ ಸಿದ್ದರಾಮಯ್ಯನವರ ರಾಜಕೀಯವನ್ನು ಆಗಿನಿಂದ ನೋಡ್ತಾ ಬಂದಿರುವ ಬಹುಪಾಲು ಜನ ಇದೆಲ್ಲ ನಂಬಕ್ಕಾಗತ್ತಾ, ಇಷ್ಟು ವರ್ಷ ಇಲ್ಲದೆ ಇರೋದು, ಅವರ ಪತ್ನಿ ಈಗ ಬಂದ್ಬಿಟ್ಟು ಸೈಟ್ ಕೇಳಕ್ಕೆ ಬರ್ತಾರಾ, ಅವ್ರು ಒಂದಿನ ರಾಜಕೀಯವಾಗಿ ಎಲ್ಲೂ ಕಾಣಿಸ್ಕೊಳ್ಳದೆ ಇರೋರು, ವಿಧಾನಸೌಧಕ್ಕೆ ಬರದೇ ಇರೋರು ಅವರು, ಅವರ ಯಜಮಾನರು ಎರಡು ಸರಿ ಮುಖ್ಯಮಂತ್ರಿ ಆದರೂ ಕೂಡ ವಿಧಾನಸೌಧಕ್ಕೆ ಬಂದು ಅವ್ರ ಪ್ರಮಾಣ ವಚನ ಸ್ವೀಕಾರ ನೋಡಲಿಕ್ಕೂ ಬಂದಿಲ್ಲ. ಅಂಥವ್ರ ಬಗ್ಗೆ ಯಾಕೆ ಈ ರೀತಿ ಆರೋಪ ಮಾಡ್ತಾ ಇದ್ದಾರೆ ಅಂತ ಸಾರ್ವಜನಿಕ ವಲಯದಲ್ಲೂ ಚರ್ಚೆ ಆಗ್ತಾ ಇದೆ. ಈಗ ಸಿದ್ದರಾಮಯ್ಯನವರು ಈ ವಿಚಾರವಾಗಿ ಬಿ ಜೆ ಪಿ ನಾಯಕರಿಗೆ ಖಡಕ್ ತಿರುಗೇಟನ್ನು ಕೊಡ್ತಾ ಇದ್ದಾರೆ. ಟ್ವಿಟರ್ ಮೂಲಕ ತಿರುಗೇಟನ್ನು ಕೊಟ್ಟಿರುವ ಸಿದ್ದರಾಮಯ್ಯ ಬಿ ಜೆ ಪಿ ನಾಯಕರಿಗೆ ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸ್ತಾ ಇದ್ದಾರೆ. ಮೂಡ ನಿವೇಶನ ಹಂಚಿಕೆ ಕುರಿತು ಬಿ ಜೆ ಪಿ ಮಾಡುತ್ತಿರುವ ಆರೋಪಗಳು ರಾಜಕೀಯ ಪ್ರೇರಿತ ಆರೋಪಗಳೇ ಹೊರತು ಅಂಕಿ ಅಂಶಗಳ ಮೇಲೆ ಮಾಡಿರುವ ಆರೋಪಗಳಲ್ಲ. ಬಿ ಜೆ ಪಿಯವರಿಗೆ ಬೇರೇನು ವಿಷಯವಿಲ್ಲ, ಆರ್ ಎಸ್ ಎಸ್ ಹೇಳಿದಂತೆ ಮಾಡ್ತಾರೆ. ನಿವೇಶನ ಹಂಚಿಕೆಯಾಗಿದ್ದು ಬಿ ಜೆ ಪಿ ಕಾಲದಲ್ಲಿ, ಈಗ ಭ್ರಷ್ಟಾಚಾರ ನಡೆದಿದೆ ಎನ್ನುತ್ತಿರುವವರು ಬಿ ಜೆ ಪಿಯವರೇ. ಹಾಗಾದರೆ ಬಿ ಜೆ ಪಿ ಆರೋಪ ಮಾಡುತ್ತಿರುವುದು ಯಾರ ವಿರುದ್ಧ ಅಂತೇಳಿ ಸಿದ್ದರಾಮಯ್ಯನವರು ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ನಮ್ಮ ಮೂರು ಪಾಯಿಂಟ್ ಹದಿನಾರು ಎಕರೆ ಜಮೀನನ್ನು ಅಕ್ರಮ ಒತ್ತುವರಿ ಮಾಡಿಕೊಂಡು ನಿವೇಶನಗಳನ್ನು ಮಾಡಿ ಹಂಚಿದರೆ ನಾವು ಕೇಳಬಾರ್ದಾ? ಜಮೀನಿನ ಬದಲು ನಿವೇಶನ ಕೊಡಲು ಕಷ್ಟವಿದ್ದರೆ ಜಮೀನಿನ ಮೌಲ್ಯ ಅರವತ್ತು ಕೋಟಿ ರೂಪಾಯಿಗಳನ್ನ ಕೊಟ್ಬಿಡಲಿ. ನಮ್ಮ ಜಮೀನು ಒತ್ತುವರಿ ಮಾಡಿಕೊಂಡಿರುವುದನ್ನು ಅವರೇ ಮೂಡಾ ಸಭೆಯಲ್ಲಿ ಒಪ್ಪಿಕೊಂಡಿದ್ದಾರೆ. ಅದಕ್ಕಾಗಿ ನಿವೇಶನಗಳನ್ನು ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ನೀಡಿದ್ದಾರೆ. ಅದಕ್ಕೆ ನಾವು ಒಪ್ಪಿದ್ದೇವೆ. ಇಂಥ ಕಡೆ ನಿವೇಶನ ಕೊಡಿ ಎಂದು ನಾವು ಕೇಳಿರಲಿಲ್ಲ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಿವೇಶನ ನೀಡಿದಾಗ ಬಿ ಜೆ ಪಿನೇ ಅಧಿಕಾರದಲ್ಲಿದ್ದದ್ದು. ಅವರೇ ನಿವೇಶನಗಳನ್ನು ಹಂಚಿ ಈಗ ಕಾನೂನು ಬಾಹಿರ ಅಂದರೆ ಹೇಗೆ? ವಿಜಯನಗರ ಮೂರನೇ ಅಥವಾ ನಾಲ್ಕನೇ ಹಂತದಲ್ಲೇ ನಿವೇಶನ ಕೊಡಿ ಅಂತ ನಾವೇನು ಕೇಳಲಿಲ್ಲ. ನಮಗೆ ಪರ್ಯಾಯವಾಗಿ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಕೊಡಲು ಅವರೇ ನಿಯಮ ಮಾಡಿದ್ದು, ಅದಕ್ಕೆ ನಾವು ಸರಿ ಅದನ್ನು ಕೊಡಿಯಪ್ಪ ಅಂತ ಹೇಳಿದ್ದೀವಿ. ಇದರಲ್ಲಿ ನಮ್ಮ ತಪ್ಪೇನಿದೆ ಅಂತೇಳಿ ಸಿದ್ದರಾಮಯ್ಯನವರು ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ನಮಗೆ ಇಂಥ ಕಡೆಯ ಬದಲಿ ನಿವೇಶನ ಕೊಡಿ ಅಂತ ನಾವು ಕೇಳಿರಲಿಲ್ಲ.
ಜಾಗ ಕೊಟ್ಟಿರುವುದು ತಪ್ಪು ಎನ್ನೋದಾದರೆ ನಮಗೆ ಪರಿಹಾರವನ್ನು ಕೊಟ್ಬಿಡಲಿ. ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಚಿವರು ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಜಮೀನು ಕೊಡುವುದನ್ನು ರದ್ದು ಮಾಡಿ ಎಂದು ಬರೆದಿದ್ದಾರೆ. ಬರೆಯದೇ ಹೋದರೂ ಕೂಡ ಅರವತ್ತೆರಡು ಕೋಟಿ ರೂಪಾಯಿಗಳನ್ನು ಕಾನೂನಿನ ಪ್ರಕಾರ ಕೊಟ್ಟುಬಿಡಲಿ. ನಮಗೆ ಕೊಟ್ಟಿರುವ ಹದಿನಾಲ್ಕು ನಿವೇಶನಗಳ ಬೆಲೆ ಇದಕ್ಕಿಂತಲೂ ಕಡಿಮೆ ಇದೆ. ಒಂದು ಎಕರೆಗೆ ನಲವತ್ತ್ನಾಲ್ಕು ಸಾವಿರ ಚದರ ಅಡಿ ಆಗತ್ತೆ. ನನಗೆ ಕೊಟ್ಟಿರುವುದು ಮೂವತ್ತೆಂಟು ಪಾಯಿಂಟ್ ಇನ್ನೂರ ಅರವತ್ತ್ನಾಲ್ಕು ಚದರ ಅಡಿ, ಒಂದು ಎಕರೆಗಿಂತ ಕಡಿಮೆ ಆಗಿದೆ. ಪರಿಹಾರವಾಗಿ ಕೊಟ್ಟಿರುವ ಜಮೀನಿನ ಬೆಲೆ ಎಷ್ಟಿದೆ ಎಂದು ನನಗೆ ತಿಳಿದಿಲ್ಲ. ನನಗೆ ಅರವತ್ತೆರಡು ಕೋಟಿ ರೂಪಾಯಿ ಕೊಟ್ಟುಬಿಡಲಿ ಅಂತೇಳಿ ಸಿದ್ದರಾಮಯ್ಯನವರು ಮೂಡ ಅಧಿಕಾರಿಗಳನ್ನು ಆಗ್ರಹಿಸ್ತಾ ಇದ್ದಾರೆ. ನಮಗೆ ಸೇರಿದ ಮೂರು ಎಕರೆ ಹದಿನಾರು ಗುಂಟೆ ಜಮೀನನ್ನು ಅಕ್ರಮವಾಗಿ ವಶಪಡಿಸಿಕೊಂಡು ನಿವೇಶನ ಮಾಡಿ ಹಂಚಿದರೆ ನಾವು ಕೇಳಬಾರ್ದಾ? ಮುಖ್ಯಮಂತ್ರಿ ಎಂಬ ಕಾರಣಕ್ಕೆ ಜಮೀನು ಬಿಟ್ಕೊಟ್ಬಿಡ್ಬೇಕಾ? ಬಿ ಜೆ ಪಿ ಸರ್ಕಾರವೇ ಫಿಫ್ಟಿ ಫಿಫ್ಟಿ ನಿಯಮ ಮಾಡಿ ನಿವೇಶನವನ್ನು ನೀಡಿದೆ. ಈಗ ನಮಗೆ ನೀಡಿರುವ ಜಮೀನಿನ ಮೌಲ್ಯವು ನಮ್ಮಿಂದ ವಶಪಡಿಸಿಕೊಂಡ ಜಮೀನಿನ ಮೌಲ್ಯಕ್ಕಿಂತ ಬಹಳಷ್ಟು ಕಡಿಮೆ ಇದೆ. ಒಂದು ಎಕರೆಗಿಂತ ಕಡಿಮೆ ಭೂಮಿಯನ್ನು ನಮಗೆ ಕೊಟ್ಟಿದ್ದಾರೆ. ಜಮೀನಿನ ಬದಲು ಮಾರುಕಟ್ಟೆ ಬೆಲೆಗೆ ಅನುಗುಣವಾಗಿ ಅರವತ್ತೆರಡು ಕೋಟಿ ರೂಪಾಯಿ ಪರಿಹಾರವನ್ನೇ ಕೊಟ್ಬಿಡಲಿ ಅಂತೇಳಿ ಸಿದ್ದರಾಮಯ್ಯನವರು ಆಗ್ರಹಿಸ್ತಾ ಇದ್ದಾರೆ. ಈ ವಿಚಾರದಲ್ಲಿ ನಮ್ಮದೇನು ತಪ್ಪಿಲ್ಲ, ನಾವು ನಿಯಮಾವಳಿ ಪ್ರಕಾರ ನಡ್ಕೊಂಡಿದ್ದೀವಿ. ಆಗ ಬಿ ಜೆ ಪಿ ಸರ್ಕಾರ ಇತ್ತು. ಬಿ ಜೆ ಪಿ ಸರ್ಕಾರದಲ್ಲಿ ನಿಯಮಾವಳಿ ಪ್ರಕಾರ ಅಧಿಕಾರಿಗಳು ನಮಗೆ ಸೈಟ್ ಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮದೇನಿದೆ, ನಾವೇನು ಇಂಥ ಜಾಗದಲ್ಲಿ ಕೊಡಿ ಅಂತ ಕೇಳಿರಲಿಲ್ಲ. ಅವ್ರು ಕೊಟ್ಟಿರೋ ಜಾಗದಲ್ಲಿ ನಾವು ಒಪ್ಕೊಂಡು ತಗೊಂಡಿದ್ದೀವಿ. ಈಗ ನಮ್ಗೆ ಕೊಡೋಕ್ಕೆ ಇಷ್ಟ ಇಲ್ವಾ, ಅವ್ರು ಅದನ್ನು ವಾಪಸ್ ತಗೊಳ್ಳಿ, ನಮಗೆ ನಮ್ಗೆ ದುಡ್ಡು ಕೊಟ್ಬಿಡಲಿ ಅಂತೇಳಿ ಸಿದ್ದರಾಮಯ್ಯನವರು ಈ ವಿಚಾರದಲ್ಲಿ ನಮ್ಮದೇನು ತಪ್ಪಿಲ್ಲ ಅನ್ನೋದನ್ನು ಸ್ಪಷ್ಟಪಡಿಸ್ತಾ ಇದ್ದಾರೆ. ಈ ಮೂಲಕ ಅವರು ಕಾನೂನು ಹೋರಾಟಕ್ಕೂ ನಾನು ರೆಡಿ ಇದ್ದೀನಿ, ನಮ್ಮಲ್ಲಿ ಎಲ್ಲ ದಾಖಲೆ ಇದೆ, ನಾನು ಯಾರಿಗೂ ಎದುರಲ್ಲ ಅಂತೇಳಿ ಈಗ ಬಿ ಜೆ ಪಿ ನಾಯಕರಿಗೆ ಖಡಕ್ ಸಂದೇಶವನ್ನು ರವಾನಿಸಿದ್ದಾರೆ. ಈಗ ಸಿದ್ದರಾಮಯ್ಯನವರ ಈ ಸ್ಪಷ್ಟನೆಗೆ ಬಿ ಜೆ ಪಿ ನಾಯಕರು ಯಾವ ರೀತಿಯ ಪ್ರತ್ಯುತ್ತರ ಕೊಡ್ತಾರೆ ಅನ್ನೋದೇ ಕುತೂಹಲ.